ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗೆಲ್ಲ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿರೋದ್ರಿಂದ ಏನಾದ್ರು ಡಿಫ್ರೆಂಟಾಗಿ ಡಬ್ಬಿ ಕಟ್ಟಬೇಕಂದಾಗ ಅಥವಾ ತುಂಬ ರುಚಿಯಾಗಿ ಏನಾರು ತಿನ್ನಬೇಕು ಅಂತ ಅಂದಾಗ ಈ ಗ್ರೇವಿ ಮಾಡ್ಕೊಳ್ಳಿ. ಪೂರಿ, ಚಪಾತಿ, ಅಕ್ಕಿ ರೊಟ್ಟಿ, ರೈಸು, ಗೀ ರೈಸ್ ಎಲ್ಲದ್ರ ಜೊತೆನೂ ಒಳ್ಳೆ ಕಾಂಬಿನೇಷನು. ವೆಜ್ನವ್ರಿಗೆ ತುಂಬಾ ಒಳ್ಳೆ ರೆಸಿಪಿ ಅಂತ ಹೇಳ್ಬಹುದು. ಕಾಬೂಲ್ ಚೆನ್ನ ಪೊಟ್ಯಾಟೊ ಹಾಕ್ಕೊಂಡು ಹಾಗೆ ಪಾಲಕ್ ಸೊಪ್ಪು ಕೂಡ ಉಪಯೋಗಿಸ್ಕೊಂಡು ಒಂದು ಗ್ರೇವಿ ಮಾಡ್ಕೊಳ್ತಿದ್ದೀನಿ. ತುಂಬ ಸಖತ್ತಾಗಿದೆ ಟೇಸ್ಟು. ನಾನಿಲ್ಲಿ ಕಾಬೂಲ್ ಚೆನ್ನನ್ನು ರಾತ್ರಿನೇ ನೆನೆಸಿಟ್ಕೊಂಡು ಬೆಳಗ್ಗೆಗೆ ಗ್ರೇವಿ ಮಾಡ್ತಾರಂಥದ್ದು. ಚೆನ್ನಾಗಿ ತೊಳೆದು ನೈಟೇನೆ ಒಂದೆರಡು ಸಲ ತೊಳ್ಕೊಂಡು ಬಿಸಿನೀರು ಹಾಕಿ ನೆನೆಸಿಟ್ಕೊಳ್ಳಿ. ಡಬಲ್ ಸೈಜ್ ಆಗಿರ್ತವೆ ಕಾಬೂಲ್ ಚೆನ್ನ. ಇವು ಚೆನ್ನಾಗಿ ಬೆಂದರೆ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಜಾಯಿಂಟ್ ಪೇಯ್ನ್ ಬರುತ್ತೆ. ಹಾಗಾಗಿ ಕಾಳು ಚೆನ್ನಾಗಿ ನೆನಿಬೇಕು, ನೆಂದರೆ ಬೇಗ ಬೇಯುತ್ತೆ. ಬಿಸಿನೀರಲ್ಲಿ ನೆನೆಸೋದ್ರಿಂದ ಬೇಗ ಬೇಯುತ್ತೆ. ಹಾಗೆಯೇ ಒಂದು ಎರಡು ಆಲೂಗೆಡ್ಡೆನ ಸಿಪ್ಪೆ ತೆಗೆದು ಹಾಕ್ಕೊಳ್ತಾಯಿದ್ದೀನಿ, ದಪ್ಪ ದಪ್ಪ ಹಾಕ್ಕೊಳ್ತಿದ್ದೀನಿ. ನಾನಿಲ್ಲಿ ಇದೆರಡನ್ನೂ ಸ್ಮ್ಯಾಶ್ ಮಾಡ್ತಾಯಿಲ್ಲ. ಕಡಲೆಕಾಳು, ಕಾಬೂಲ್ ಚೆನ್ನ ಮತ್ತು ಆಲೂಗೆಡ್ಡೆ ತಿನ್ನೋದಕ್ಕೆ ಬೇಕು ಅಂತ ಜಾಸ್ತಿಯೇ ಉಪಯೋಗಿಸ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪು, ಸ್ವಲ್ಪ ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆ ಹಾಕ್ಕೊಂಡು ಒಂದು ಮುನ್ನೂರು ಎಮ್ ಎಲ್ ಅಷ್ಟು ಅಥವಾ ಕಾಲು ಲೀಟ್ರಷ್ಟು ಸಾಕಾಗುತ್ತೆ ನೀರು ಹಾಕ್ಕೊಂಡು ಇದನ್ನು ಒಂದು ಮೂರು ವಿಸಲ್ ಕೂಗಿಸ್ಕೊಳ್ಳೋಣ. ಕಾಳು ಸಾಫ್ಟಾಗಿ ಬೇಯಬೇಕು, ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರನ್ನ ಹಾಕ್ಕೊಂಡು ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದು ಅದರೊಳಗಡೆ ಹಾಕ್ಕೊಳ್ತಿದ್ದೀನಿ. ಪಾಲಕ್ ಸೊಪ್ಪನ್ನ ಕಟ್ ಮಾಡಿಲ್ಲ, ಆದಷ್ಟು ತೊಗೊಳ್ವಾಗೇ ಎಳೆ ಸೊಪ್ಪನ್ನ ತೊಗೊಳ್ಳಿ. ಕಡ್ಡಿ ಸಮೇತನೇ ಹಾಕ್ಕೊಳ್ತಿದ್ದೀನಿ. ನಾವು ಬೇಯಿಸಿ ರುಬ್ಬೋದ್ರಿಂದ ಬರೀ ಎಲೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಕಡ್ಡಿ ಸಮೇತನೇ ಹಾಕ್ಕೊಳ್ಳಿ, ಸೊಪ್ಪನ್ನ ವೇಸ್ಟ್ ಮಾಡಬೇಡಿ. ತುಂಬ ಬಲ್ತೋಗಿದ್ರೆ ಮಾತ್ರ ಕಡ್ಡಿಗಳನ್ನ ಅವಾಯ್ಡ್ ಮಾಡಿ. ನಾನೀಗ ಒಂದು ಮೂರು ನಿಮಿಷ ಕುದಿಸ್ಕೊಂಡು ನೀರಿನಲ್ಲಿ ನಂತರ ತಣ್ಣೀರಿಗೆ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಕಲ್ಲರಿಗೆ ತುಂಬ ಚೆನ್ನಾಗಿರುತ್ತೆ. ಐಸ್ ವಾಟ್ರಿಗನ್ನ ಹಾಕೋಬೋದು, ನಾರ್ಮಲ್ ವಾಟ್ರಲ್ಲೆಲ್ಲ ಸೊಪ್ಪನ್ನ ಒಂದೆರಡು ನಿಮಿಷ ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ರುಬ್ಬಬೇಕಾದಾಗ ಒಂದೆರಡು ಸ್ಪೂನಷ್ಟು ಮೊಸರು ಹಾಕ್ಕೊಂಡು ರುಬ್ಬಿ, ಕಲ್ಲರ್ ತುಂಬಾ ಚೆನ್ನಾಗಿರುತ್ತೆ. ಸೊಪ್ಪಿಗೆ ಉಪ್ಪೇನೂ ಹಾಕಿಲ್ಲ, ಜಸ್ಟ್ ನೀರಿನಲ್ಲಷ್ಟೇ ಬೇಯಿಸಿರೋಂಥದ್ದು. ಸೊಪ್ಪು ಬೇಯಿಸಿರೋ ನೀರು ಕೂಡ ನಾನು ಕೊನೆಯಲ್ಲಿ ಮಿಕ್ಸಿ ಜಾರ್ ತೊಳೆಯೋದಕ್ಕೆ ಉಪಯೋಗಿಸ್ಕೊಳ್ತೀನಿ, ಅದನ್ನು ಕೂಡ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಮೊಸರು ಹಾಕೊಂಡು ರುಬ್ಬಿ ಸಪ್ರೇಟಾಗಿ ಪೇಸ್ಟ್ನ ರೆಡಿ ಮಾಡ್ಕೊಳ್ಳೋಣ. ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಒಂದು ಟೊಮೊಟೊ, ಸ್ವಲ್ಪ ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪಿಲ್ಲ ಕಸ್ತೂರಿ ಮೆಂತ್ಯ ಕೂಡ ಹಾಕ್ಕೊಳ್ಬಹುದು ನೀವು. ಈಗ ಕುಕ್ಕರ್ ವಿಸಲ್ ಬಿಡೋಷ್ಟರಲ್ಲಿ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಮಸಾಲೆಗಳೇನೇನು ಬೇಕು ನೋಡೋಣ. ಧನಿಯಾದ ಪುಡಿ, ಖಾರದ ಪುಡಿ, ಮೆಣಸಿನ ಪುಡಿ, ಕಡಲೆ ಹಿಟ್ಟು, ಹಳದಿ ಪುಡಿ, ರೋಸ್ಟೆಡ್ ಜೀರಿಗೆ ಪುಡಿ, ಸ್ವಲ್ಪ ಹಿಂಗು ತೊಗೊಂಡಿದ್ದೀನಿ. ಇವು ಸ್ವಲ್ಪ ಗ್ಯಾಸ್ಟ್ರಿಕ್ಕು, ಆಲೂಗೆಡ್ಡೆ ಮತ್ತು ಕಾಬೂಲ್ ಚೆನ್ನ ಎರಡೂ ವಾಯುನೂ ಹೌದು. ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಹಿಂಗನ್ನು ಜಾಸ್ತಿ ಪ್ರಮಾಣದಲ್ಲಿ ಬಳಸ್ಕೋಬಹುದು. ನಾನಿಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ, ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಬಿಸಿಯಾದ ನಂತರ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಸ್ವಲ್ಪ ಚಟಪಟ ಆದ ನಂತರ ಹೆಚ್ಚಿರೋಂಥ ಎರಡು ಗೆಡ್ಡೆ ಈರುಳ್ಳಿನ ಹಾಕ್ಕೊಳ್ಳೋಣ. ಈರುಳ್ಳಿನ ಸ್ವಲ್ಪ ಬಣ್ಣ ಬದಲಾಗಷ್ಟು ಮಾತ್ರ, ಟ್ರಾನ್ಸ್ಪರೆಂಟ್ ಆಗೋ ಥರ ಮಾತ್ರ ಫ್ರೈ ಮಾಡ್ಕೊಳ್ಳಿ, ತುಂಬ ರೋಸ್ಟ್ ಏನಾಗೋದು ಬೇಡ. ಈಗ ಮೆಂತ್ಯ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಪಾಲಕ್ ಸೊಪ್ಪು ಜೊತೆಗೆ ಯಾವಾಗಲೂ ಮೆಂತ್ಯ ಸೊಪ್ಪು ಒಳ್ಳೆ ಕಾಂಬಿನೇಷನು, ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಹಾಕ್ಕೊಳ್ಬಹುದು ಇದನ್ನು. ಇಲ್ಲಾಂದರೆ ಕಸ್ತೂರಿ ಮೆಂತ್ಯ ಇದ್ದರೆ ಕೊನೆಯಲ್ಲಿ ಹಾಕ್ಕೊಳ್ಬಹುದು. ನಾನು ಹಸಿ ಸೊಪ್ಪಾಗಿರೋದ್ರಿಂದ ಒಗ್ಗರಣೆಯಲ್ಲೇ ಬಾಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ.
ಅದನ್ನು ಕೂಡ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಹಸಿಮೆಣ್ಸಿಕಾಯಿ ಇಷ್ಟಪಡೋರು ಅದನ್ನು ಕೂಡ ನೀವು ಇಲ್ಲಿ ಹಾಕ್ಕೊಳ್ಬಹುದು, ಉದ್ದುದ್ದನ್ನೇ ಹೆಚ್ಚಿ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಎಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಸೇರಿಸಿ ಒಂದೆರಡು ನಿಮಿಷ ಫ್ರೈ ಆಗಿದೆ. ಈಗ ಒಂದು ಟೊಮೊಟೊನು ಮೊಸರು ಕೂಡ ಹಾಕಿರೋದ್ರಿಂದ ನೋಡ್ಕೊಳ್ಳಿ ಎಷ್ಟು ಉಳಿಬೇಕು ಅಂತೇಳಿ. ಒಂದು ನಾಟಿ ಟೊಮೊಟೊನು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಟೊಮೊಟೊ ಸ್ವಲ್ಪ ಬೇಗ ಸಾಫ್ಟ್ ಆಗಲಿ ಅಂತೇಳಿ. ಕಾಳು ಬೇಯಿಸೋದಕ್ಕೆ ಕೂಡ ಉಪ್ಪು ಹಾಕ್ಕೊಂಡಿದ್ದೀವಿ, ನೋಡಿಕೊಂಡು ಕೊನೆಯಲ್ಲಿ ಬೇಕಾದ್ರೆ ಉಪ್ಪನ್ನ ಹೆಚ್ಚಿಗೆ ಮಾಡ್ಕೊಳ್ಬಹುದು. ಹಾಗಾಗಿ ಈ ಗ್ರೇವಿಗೆ ಅಥವಾ ಟೊಮೊಟೊ ಬೇಯೋದಕ್ಕೆ ಈರುಳ್ಳಿ ಟೊಮೊಟೊಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಂಡಿದ್ದೀನಿ. ಟೊಮೊಟೊ ಸ್ವಲ್ಪ ಸ್ಮ್ಯಾಶ್ ಆಗಿದೆ. ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಆದರೆ ಗ್ರೇವಿ ತುಂಬ ರುಚಿಯಾಗಿರುತ್ತೆ. ಇಲ್ಲಿ ರುಬ್ಬಂಥ ಮಸಾಲೆ ಯಾವುದೂ ಇಲ್ಲ, ಎಲ್ಲ ಡ್ರೈ ಮಸಾಲೆಗಳನ್ನೇ. ನಾವೇನೇನು ತೋರಿಸಿದ್ವಿ ಪೌಡರ್ಗಳು ಎಲ್ಲನೂ ಹಾಕ್ಕೊಂಡು ಲೋ ಫ್ಲೇಮ್ನಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಜೊತೆಗೆ ಪೇಸ್ಟ್ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದೊಂದು ಒಂದು ನಿಮಿಷದಷ್ಟು ಅಥವಾ ಒಂದೂವರೆ ನಿಮಿಷದಷ್ಟು ಫ್ರೈ ಆಗಲಿ ಲೋ ಫ್ಲೇಮ್ನಲ್ಲೇ. ತಳ ಹಿಡಿಬಾರ್ದು ಪುಡಿಗಳು. ಅದು ಫ್ರೈ ಆಗೋಷ್ಟರಲ್ಲಿ ನಮಗೆ ಇಲ್ಲಿ ಕುಕ್ಕರ್ ಕೂಡ ವಿಸಲ್ ಬಿಟ್ಟಿದೆ, ನೋಡೋಣ. ನೋಡಿ, ನಾನೊಂದು ಕಾಲು ಲೀಟ್ರಷ್ಟು ನೀರು ಹಾಕಿದೆ. ನೀರೆಲ್ಲ ಪೂರ್ತಿ ಡ್ರೈ ಆಗಿದೆ. ಕಾಳು ತುಂಬ ಚೆನ್ನಾಗಿ ಬೆಂದಿದೆ. ಆಲೂಗೆಡ್ಡೆ ಏನೋ ನಿಮಗೆ ಒಂದು ವಿಸಲ್ಗೆ ಬೆಂದೋಗುತ್ತೆ. ಕಾಳು ಜೊತೆಗೆ ಹಾಕಿ ಬೇಯಿಸೋದ್ರಿಂದ ತುಂಬಾ ರುಚಿಯಾಗಿರುತ್ತೆ ಮತ್ತು ತಿನ್ನೋದಕ್ಕೆ ಹಾಗೆ ಚೆನ್ನಾಗಿರುತ್ತೆ. ಕಾಬೂಲ್ ಚೆನ್ನ ಆಲೂಗೆಡ್ಡೆ ಒಳ್ಳೆ ಕಾಂಬಿನೇಷನ್ ಯಾವಾಗಲೂ. ಈಗ ಪುಡಿಗಳೆಲ್ಲ ಹಾಕಿದ್ವಲ್ಲ, ಒಂದೆರಡು ನಿಮಿಷ ಬಾಡಿದೆ. ನಂತರ ರುಬ್ಬಿರೋಂಥ ಪಾಲಕ್ ಸೊಪ್ಪನ್ನ ಪ್ಯೂರಿ ಹಾಕ್ಕೊಳ್ಳೋಣ. ಇದನ್ನು ಕೂಡ ಹಾಕ್ಕೊಂಡು ಮಸಾಲೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಕೂಡ ಎಲ್ಲೂ ತಳ ಹಿಡ್ದಿಲ್ಲ. ಈಗ ನಾನು ಪಾಲಕ್ ಸೊಪ್ಪು ಬೇಯಿಸಿದ್ನಲ್ಲ, ಅದೇ ನೀರನ್ನ ಮಿಕ್ಸಿ ಜಾರೆಲ್ಲ ತೊಳೆದು ಹಾಕ್ಕೊಂಡಿದ್ದೀನಿ. ಸೊಪ್ಪು ಬೇಯಿಸಿರೋ ನೀರು ಕೂಡ ಚೆನ್ನಾಗಿತ್ತು ಅಂದರೆ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಪುಡಿಗಳ ಜೊತೆ ಪಾಲಕ್ ಸೊಪ್ಪು ಒಂದು ಪ್ಯೂರಿ ಎಲ್ಲನೂ ಮಿಕ್ಸ್ ಆಗಿ ಚೆನ್ನಾಗಿ ಕುದ್ದಿದೆ. ಕುದ್ದ ನಂತರ ನಮಗೆ ಬೇಯಿಸಿರೋಂಥ ಕಾಳು ಮತ್ತು ಕಾಬೂಲ್ ಚೆನ್ನ ಮತ್ತು ಆಲೂಗೆಡ್ಡೆ ಹಾಕ್ಕೊಳ್ಳೋಣ. ಇದು ಹಾಕ್ಕೊಂಡು ಇದೆಲ್ಲ ಚೆನ್ನಾಗಿ ಬೆಂದಿರೋದ್ರಿಂದ ಮಸಾಲೆ ಜೊತೆ ಜಸ್ಟ್ ಮಿಕ್ಸ್ ಆದರೆ ಸಾಕು. ನಿಮಗೆ ತುಂಬ ಜನಕ್ಕೆ, ನಾನಿಲ್ಲಿ ನಾಲ್ಕು ಜನಕ್ಕೆ ಮಾಡ್ತಾಯಿದ್ದೀನಿ, ಹಾಗಾಗಿ ಕಾಳು ಮತ್ತು ಆಲೂಗೆಡ್ಡೆ ಹೇಗಿದೆ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ತುಂಬ ಜನಕ್ಕೆ ಮಾಡ್ತೀನಿ ಅಂದರೆ ಒಂದು ಒಂದು ಸ್ಪೂನ್ ಅಥವಾ ಎರಡು ಸ್ಪೂನಷ್ಟು ಆಲೂಗೆಡ್ಡೆ ಮತ್ತು ಕಾಳೆರಡು ತೆಗೆದು ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಗಟ್ಟಿ ಬರುತ್ತೆ ಗ್ರೇವಿ. ನಾನಿಲ್ಲಿ ನಾಲ್ಕು ಜನಕ್ಕೆ ಮಾಡ್ತಾಯಿದ್ದೀನಿ, ನೀವು ಇದನ್ನು ಎಂಟು ಜನ ಕೂಡ ಮಾಡಬಹುದು. ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ನೀರು ಹಾಕ್ಕೊಂಡು ಹೆಚ್ಚಿಸ್ಕೊಂಡ್ರೆ ಗ್ರೇವಿ ಜಾಸ್ತಿ ಆಗುತ್ತೆ. ಮತ್ತು ಕಡಲೆ ಹಿಟ್ಟೆಲ್ಲ ಹಾಕಿರೋದ್ರಿಂದ ಗಟ್ಟಿ ಬರುತ್ತೆ. ಹಾಗಾಗಿ ನಾನು ಇಲ್ಲಿ ಕಾಳುಗಳೆಲ್ಲ ಹಾಗೆ ತಿನ್ನೋದಕ್ಕೆ ಬಾಯಿಗೆ ಸಿಗಲಿ ಅಂತ ಏನನ್ನು ಇಲ್ಲಿ ಸ್ಮ್ಯಾಶ್ ಮಾಡ್ತಾಯಿಲ್ಲ. ಮೇಲಿಂದ ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ತಿದ್ದೀನಿ. ರೆಡಿ ಆಗಿದೆ ಪಾಲಕ್ ಚೆನ್ನಾಗಿ ಗ್ರೇವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಈವ್ನಿಂಗ್ ಟೈಮ್ಗೆ ಚಾಟ್ಸ್ ರೀತಿ ಕೂಡ ನೀವು ಇದನ್ನು ಉಪಯೋಗಿಸ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. Okay, bye, thank you.